ಹಲೋ ನಮಸ್ಕಾರ ರೀ. ನಾನು ಕೊಪ್ಪಳದಿಂದ ಶರಣಪ್ಪ ಚುಲಪುರ. ನ್ಯೂಸ್ 18ಗೆ ಸ್ವಾಗತ. ನ್ಯೂಸ್ 18ಗೆ ಸಬ್ಸ್ಕ್ರೈಬ್ ಆಗಿ. ಈ ಬಾರಿ ಕೊಪ್ಪಳ ಜಿಲ್ಲೆ ರೈತರು ಅನ್ನೋದು ಒಂದೇ ಮಾತು. ಮಳೆಯನ್ನು ಭಾಳ ಆಗೈತ್ರಿ, ಆದ್ರೆ ಆ ಮಳೆಯಿಂದ ತೊಗೊಂಡು ಏನು ಮಾಡೋದು, ಆ ಭೂಮಿ ಎಲ್ಲ ಹಾಳಾಗಕತ್ತೈತಿ ಅಂತ, ಅಂದರೆ ಹಸಿ ಬರ ಉಂಟಾಗೈತಿ ಅಂತ. ಆಗಿರುವಂಥ ಮಳೆಗೆ ಈಗಾಗಲೇ ಬೆಳೆಗೆ ಕೆಂಪು ರೋಗ ಬಂದಿದೆ ಮತ್ತು ರೋಗ ಹೆಚ್ಚಾಗಿದೆ. ಅದರಲ್ಲೂ ಹೆಚ್ಚು ಏನು ಮೆಕ್ಕೆಜೋಳ ಈಗಾಗಲೇ ನೀರು ನಿಂತು ಅದು ಕೆಂಪು ಬಣ್ಣಕ್ಕೆ ತಿರುಗಿದೆ. ಈಗ ಅದು ಕಾಳು ಕಟ್ಟುವ ಹಂತದಲ್ಲಿದ್ದಾಗ ಅದು ಬೆಳೆ ಹಾಳಾಗುವಂಥ ಲಕ್ಷಣ ಉಂಟಾಗೈತಿ. ಜೊತೆಗೆ ಹೆಸರು ಕಟಾವು ಹಂತದಲ್ಲಿ ಈಗ ಅದರ ಏನು ಹೆಸರಿನ ಬುಡ್ಡಿಗಳದು ಅಂದರೆ ಕಾಳು ಕಟ್ಟುವ ಏನು ತೆನೆಗಳವು ಅವೆಲ್ಲ ಕೊಳೆತೋಗ್ಯವು. ಅದ್ರ ಜೊತೆಗೆ ಈರುಳ್ಳಿ ಸಹ ಕೊಳೆತೋಗಿದೆ. ಕೊಪ್ಪಳ ಜಿಲ್ಲೆಗೆ ಈ ಬಾರಿ ಮಳೆಯನ್ನು ನೋಡೋದಾದರೆ ಕಳೆದ ಇಲ್ಲಿವರೆಗೂ ಅಂದರೆ ಆಗಸ್ಟ್ ಇಲ್ಲಿವರೆಗೂ ನೋಡೋದಾದರೆ ಇಲ್ಲಿ ವಾಡಿಕೆಗಿಂತ 54ರಷ್ಟು ಹೆಚ್ಚು ಆಗೈತೆ. ಅಂದರೆ ಇಲ್ಲಿ 284 mm ಮಳೆ ಆಗಬೇಕಾಗಿತ್ತು, ಆದರೆ ಆಗಿದ್ದು 454 mm ಮಳೆ ಆಗೈತೆ. ಅದ್ರ ಜೊತೆಗೆ ಆಗಸ್ಟ್ ತಿಂಗಳಲ್ಲಿ ಏನು ಕಳೆದ 10 ದಿನಗಳಲ್ಲಿ ಆಗಿರುವಂಥ ಮಳೆ ಅದು ಅತ್ಯಂತ ಅಧಿಕ ಪ್ರಮಾಣದಲ್ಲಿ ಅಂದರೆ 124 ಪಟ್ಟು ಹೆಚ್ಚಾಯಿತು ಅಂತ. ಅಂದರೆ 54 mm ಮಳೆ ಆಗಬೇಕಾಗಿತ್ತು, ಆಗಿದ್ದು 121 mm ಮಳೆ ಆಗೈತೆ. ಈ ರೀತಿ ಮಳೆ ಹೆಚ್ಚು ಆಗಿರುವಂಥಲ್ಲಿ ಬಿತ್ತನೆ ಮಾಡಿರುವಂಥ ರೈತರಿಗೆ ಈಗ ಅವ್ರಿಗೆ ಬೆಳೆ ಏನು ಒಂದು ಎಕರೆಗೆ ಸುಮಾರು ಅಂದರೂ ಒಂದು 30-40 ಸಾವಿರ ರೂಪಾಯಿ ಖರ್ಚು ಮಾಡಿರುವಂಥ ರೈತರಿಗೆ ಈಗ ಬೆಳೆ ಹಾನಿಯಾಗುವಂಥ ಲಕ್ಷಣ ಇದೆ. ಅದ್ರ ಜೊತೆಗೆ ಈಗ ಸಕಾಲಕ್ಕೆ ಒಂದಿಷ್ಟು ಗೊಬ್ಬರ ಬೇಕು, ಅಂದರೆ ಅದರಲ್ಲಿ ಯೂರಿಯಾ ಮಳೆ ಆದಾಗ ಒಂದಿಷ್ಟು ಯೂರಿಯಾ ಕೊಟ್ಟರೆ ಬೆಳೆಗೆ ಒಂದಿಷ್ಟು ಪುಷ್ಟಿ ಕೊಡುತ್ತೆ. ಆದರೆ ಈ ಯೂರಿಯಾ ಗೊಬ್ಬರ ಸಹ ಇಲ್ಲಿ ಪರದಾಡಬೇಕು. ದಿನದ ಒಂದು ಇಡೀ ದಿನನೂ ಅಲ್ಲಿ ಯೂರಿಯಾ ಗೊಬ್ಬರ ಕಾಯ್ಕೋಬೇಕು. ಯೂರಿಯಾ ಗೊಬ್ಬರ ಸಿಗದೆ ಹಾಕದೆ ಆಗದಷ್ಟು ಮಳೆ ಆಗಿದೆ. ಜೊತೆಗೆ ಯೂರಿಯಾ ಗೊಬ್ಬರ ಸಿಗದೇ ಇರುವಂಥ ಕಾರಣಕ್ಕಾಗಿ ಒಂದು ಕಡೆ ಬೆಳೆ ಹಾನಿಯಾಗಿದೆ. ಜೊತೆಗೆ ಅಧಿಕ ಮಳೆಯಿಂದಾಗಿ ಬೆಳೆ ಬಾರದೆ ಒಂದಿಷ್ಟು ಸಂಕಷ್ಟ ಅನುಭವಿಸ್ತಾ ಆಗೈತಿ. ನಾವೇನಂತಾರೆ ರೈತರಂದರೆ ಈಗಾಗಲೇ ಬಿತ್ತನೆ ಮಾಡೀವಿ, ಭಾಳಷ್ಟು ಖುಷಿಕೊಂಡಿವಿ ಈ ವರ್ಷ. ಯಾಕಂದ್ರೆ ಮುಂಗಾರು ಮಳೆನ ಭಾಳ ಬೇಗ ಆಗಿತ್ತು. ಅಂದರೆ ಮೇ ತಿಂಗಳದಾಗ ಮಳೆ ಆಯಿತು. ನಾವು ಜೂನ್ ತಿಂಗಳದಿಂದ ಮುಂಗಾರು ಆರಂಭ ಅಂದರೂ ಸಹ ಮೇ ತಿಂಗಳದಾಗಾಯ್ತು, ಅದು ಬಹಳ ಖುಷಿಯಾಗಿದ್ದು. ಹಂಗಾಗಿ ಇಲ್ಲಿ ಜಿಲ್ಲೆಯಲ್ಲಿ ಏನು ನಿಗದಿಕ್ಕಿಂತ ಅಂದರೆ 3.65 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಮಾಡ್ಯಾರ. ಆದ್ರೆ ಆ ಬೆಳೆ ಎಲ್ಲ ಹಾಳಾಗೈತಿ. ಜೊತೆಗೆ ಈಗ ಬಂದಿರೋದು ಅಂದರೆ ಇನ್ನೂ ಭಾಳ ಅಂದರೆ ಮಳೆಗಾಲದಲ್ಲಿ ಇನ್ನೊಂದು ತಿಂಗಳದಷ್ಟು ಮಳೆ ಆಗಬೇಕಾಯ್ತು. ಆದರೆ ಈಗಾಗಲೇ ಮಳೆ ಆಗಿರುವಂಥ ಈ ಸ್ಥಿತಿಯಲ್ಲಿ ಬೆಳೆ ಹಾನಿ ಭಾಳಷ್ಟು ಸಂಕಷ್ಟ ಆಗೈತಿ. ಜೊತೆಗೆ ಈ ಕುರಿತು ಇಲ್ಲಿಯ ಜನಪ್ರತಿನಿಧಿಗಳಾಗಿರಲಿ ಅಥವಾ ಅಧಿಕಾರಿಗಳು ಈ ಹೊಲಗಳಿಗೆ ಭೇಟಿ ಕೊಟ್ಟು ನಮ್ಮ ಪರಿಸ್ಥಿತಿಯನ್ನು ಕೇಳ್ರಿ ಅನ್ನೋದು ಅವ್ರ ವಾದ ಆಗೈತಿ. ಜೊತೆಗೆ ಏನು ಸದನದಲ್ಲಿ ಇತ್ತೀಚೆಗೆ ಏನು ಬೆಳೆ ಹಾನಿ ಕುರಿತು ಒಂದಿಷ್ಟು ಚರ್ಚೆ ಆಯಿತು. ಕೊಪ್ಪಳ ಜಿಲ್ಲೆಯ ಜನಪ್ರತಿನಿಧಿಗಳು ಈ ಬಗ್ಗೆ ಹೆಚ್ಚು ಮಾಡಿ ಕೊಪ್ಪಳ ಜಿಲ್ಲೆಯಲ್ಲೂ ಸಹ ಆಗಿರೋ ಹಾನಿಯನ್ನು ಒಂದಿಷ್ಟು ಸಮೀಕ್ಷೆ ಮಾಡ್ರಿ ಅನ್ನೋದಿದೆ. ಜೊತೆಗೆ ಎಷ್ಟು ಹಾನಿಯಾಗಿದೆ, ಏನಾಗಿದೆ, ಜೊತೆಗೆ ಈಗ ಬೆಳೆದು ನಿಂತಿರೋ ಬೆಳೆ ಸಹ ಕೇವಲ ನೋಡಲಿಕ್ಕೆ ಸಿಗ್ತೆ, ಆದರೆ ಅದು ಕಾಳು ಕಟ್ಟುವಂತ ಇಲ್ಲ ಅನ್ನುವಂಥ ಸ್ಥಿತಿಯಾಗಿದೆ. ಈ ನಿಟ್ಟಿನಲ್ಲಿ ಏನು ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆಗಳು ಅದನ್ನು ಸಮೀಕ್ಷೆ ಮಾಡಿ ರೈತರಿಗೆ ಸಕಾಲಕ್ಕೆ ಬೆಳೆ ವಿಮೆ ಆಗಲಿ ಅಥವಾ ಪರಿಹಾರವಾಗಲಿ ನೀಡಲಿ ಅನ್ನೋದು ರೈತರ ವಾದವಾಗಿದೆ. ಅದಕ್ಕೆ ಜಿಲ್ಲಾಡಳಿತ ಮುಂದಾಗುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಮುಂಗಾರಲ್ಲಿ ಹೆಸರು ಬಿತ್ತಿದ್ವಿ. ಈ ಸಾಲ ಸೂಲ ಮಾಡಿ ಒಂದು ಎಕರೆಗೆ 15ರಿಂದ 20-25 ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತಿದ್ವಿ. ಏನೋ ಜುಲೈದಾಗ ಮಳೆ ಆಯ್ತು, ಸುಧಾರಿಸಿ ಚೇತರಿಸ್ಕೊಂಡು ಕಾಯಿ ನೀಡಿತು, ಒಳ್ಳೆ ಬೆಳೆ ಬಂದೈತೆ ಅಂತೇಳಿ ಖುಷಿಯಿಂದ ಇದ್ವಿ. ಇತ್ತೀಚೆಗೆ ಅದು ರೋಗ ಬಿದ್ದು ಏಕ ಮಳೆ ಹತ್ಕೊಂಡು ಹಾಳಾದವು. ಅದನ್ನ ಸತಿ 8, 9, 10 ಎಕರೆ ಹೊಲ ಹರಿಗೆ ಬಿಟ್ವಿ, ಅದ್ರಾಗ ಹಾಳಾಯ್ತು. ಪರಿಹಾರ ಕೊಡ್ರಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಏನೋ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ವಿ, ಮಾಧ್ಯಮಕ್ಕೂ ಬಂತು. ಯಾರು ಏನೂ ಅದಕ್ಕೆ ಪರಿಹಾರ ಇವತ್ತಿಗೆ ಯಾರು ಚಕ್ಕರ ಎತ್ತಿಲ್ಲ. ಇವತ್ತು ಉಸ್ತುವಾರಿ ಸಚಿವರಾತು, ಶಿವರಾಜ್ ತಂಗಡಗಿರಾತು, ರಾಯರೆಡ್ಡಿ ಸಾಹೇಬ್ರಾತು, ಏನೂ ಚಕ್ಕರ ಎತ್ತಿಲ್ಲ. ಈಗ ನಾವು ಏನೋ ಒಂದು ಅದನ್ನ ಹರಗಿದ್ರ ಸಹಿತವಾಗಿ ಕಡೆಗೆ ನಾವು ಮೆಕ್ಕೆಜೋಳ ರೈತಿ ಆ ಧೈರ್ಯಕ್ಕೆ ನಾವು ಒಂದು ಬದುಕಬೇಕು, ಏನಾರು ಒಂದು ಆಕೈತಿ, ಸಾಲ ಸೋಲ ಹರ್ಕಣಕ್ಕೆ ದಾರಿ ಆಕೈತಿ ಅಂತ ಅದನ್ನು ನೋಡಿದ್ವಿ. ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ ಆದ್ರೆ, ಒಂದ್ ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ, ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ, ಗೊಬ್ಬರ ಸಿಗ್ಲಲ್ಲ, ಗೊಬ್ಬರ ಸಿಗ್ಲಾರ್ದಕ್ಕೆ ಆಧಾರ್ ಕಾರ್ಡ್ಗೆ ಒಂದ ಚೀಲ ಎರಡ ಚೀಲ ಕೊಡ್ತೀವಿ ಅಂತಾರ, ಅದು ಸಹಿತ ಇದಾಗಿಲ್ಲ. ಗೊಬ್ಬರ ಸಿಗ್ಲಾರ ಹಳದಿ ಬಣ್ಣ ಬಂದು ಅವು ಹಾಳಾಗ್ಯಾವು. ಉಳ್ಳಾಗಡ್ಡಿ ಮೇಲ್ ಗೊಬ್ಬರ ಹಾಕಕ್ಕೂ ಇಲ್ಲ, ಮೆಕ್ಕೆಜೋಳಕ್ಕೆ ಮೇಲ್ ಗೊಬ್ಬರ ಹಾಕಕ್ಕಿಲ್ಲ, ಯಾವುದಕ್ಕೂ ಇಲ್ಲ. ಈ ಉಳ್ಳಾಗಡ್ಡಿನ ಹಾಳು ಇತ್ತಾಗ ಆ ಮೆಕ್ಕೆಜೋಳನ ಹಾಳಾಗೈತಿ. ಅದನ್ನ ಸಹಿತ ಹರಗಂತ ಪರಿಸ್ಥಿತಿ, ಅದನ್ನ ಒಟ್ಟು ಹರಿಗೆ ಒಕ್ಕಡಂತ ಲೆಕ್ಕಕ್ಕೆ ಬಂದೈತಿ, ನಾಶ ಆಗೈತಿ. ಈಗ ಸರ್ಕಾರ ಬೇರೆ ಜಿಲ್ಲಾದವ್ರು ಇವತ್ತು ಅಧಿವೇಶನದಾಗ ಪರಿಹಾರ ನಮ್ಮ ಜಿಲ್ಲಾಕ್ಕೆ ಪರಿಹಾರ ಕೊಟ್ಟಿಲ್ಲ, ಕೊಡ್ರಿ ಅಂತೇಳಿ ಅಧಿವೇಶನದಾಗ ಚರ್ಚೆ ಮಾಡಾಕತ್ತಾರ. ನಮ್ಮ ಜಿಲ್ಲಾದವರು ಒಂದು ಶಿವರಾಜ್ ತಂಗಡಗಿ ಅವರು ಸಚಿವರು ಅದಾರ, ಶಾಸಕರಾದ್ರ ಒಬ್ಬರು ಚಕ್ಕರ ಎತ್ತಿಲ್ಲ. ಇವತ್ತು ಕೂಡಲೇ ಇವತ್ತು ಏನಾರು ಮಾಡಿ ಒಂದು ಅಧಿವೇಶನದ ಚರ್ಚೆ ಮಾಡಿ ನಮ್ಮ ಜಿಲ್ಲೆದಕ್ಕೆ ಪರಿಹಾರ ತಂದು ಅನುದಾನ ಬಿಡುಗಡೆ ಮಾಡ್ಸ್ಕೊಂಬಂದು ನಮ್ಗೆ ಏನಾರು ಹಾಕ್ಬೇಕಂದು ನಾನು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಷ್ಟೇ ನಾನು ಮನವಿ ಮಾಡ್ಕೊಂತೀನಿ ಹೊರತಾಗಿ ನಿಮ್ಗೇನು ಆಗ್ರಹಿಸಲ್ಲ. ನಮ್ಗೆ ಬೇಸತ್ತೋಗಿವಿ, ಹಾಳಾಗಿವಿ. ಈಗ ಹಾಳಾದಿದ್ದಕ್ಕೆ ನಮ್ಗೆ ಸೊಕ್ಕು ಕುಡಿದು ಸಾಯೋದು ಅಷ್ಟೇ ನನ್ಗೆ ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿನ ಕಷ್ಟ ಸುಖ ಪರಿಹಾರ ಬಗೆಹರಿಸ್ಬೇಕಂತಂದ್ರೆ ಒಂದು ಅನುದಾನ ತಂದು ಬರೋದಲ್ಲಿ ಒಂದು ಬೆಳೆ ಹಾಳಾಗಿದ್ದಲ್ಲಿ ಆ ಪರಿಹಾರ ಏಟ್ ರೇಟ್ ಮಂಜೂರು ಮಾಡಿದ್ರ ಬದುಕ್ಯಣಕ್ ದಾರಿ ಆಗುತ್ತಾ, ಇಲ್ಲಕ್ಕೆ ದಾರಿ ಇಲ್ಲ, ಏನೂ ಪ್ರಯೋಜನ ಇಲ್ಲ ಅಂತ ನಾನು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ಕೊಂತೀನಿ.
ಇದು ಉಳ್ಳಾಗಡ್ಡಿ ನಾಶ ಆಗೈತ್ರಿ. ಯೂರಿಯಾ ಗೊಬ್ಬರ ನೋಡಿದ್ರ ಎಲ್ಲಿ ಸಿಗೋಲ್ರಿ, ಭಾಳ ಸಮಸ್ಯೆ ಆಗೈತ್ರಿ. ಮತ್ತೆ ಮತ್ತೆ ಕಸ್ತ ಎಣ್ಣೆ ಹೊಡೆದು ಎಲ್ಲ ಒಣಗಿ ಹೊಂಟೈತ್ರಿ. ಮತ್ತೆ ಮಳೆ ಹೆಚ್ಚುವರಿ ಆಗಿ ಎಲ್ಲ ಸಮಸ್ಯೆ ಪರಿಹಾರ ಆಗೈತ್ರಿ. ಗೋಂಜಾಳ ಹಾಕಿವ್ರಿ, ಗೋಂಜಾಳ ಬೆಳ್ಸಿ ಬಂದು ಅದಕ್ಕೂ ಗೊಬ್ಬರ ಇಲ್ರಿ. ಎಲ್ಲ ಸಮಸ್ಯೆ ಭಾಳ. ಹೆಸರು ಹಾಕಿವ್ರಿ, ಎಲ್ಲ ಕಟಾವು ಬಂದುದು ಎಲ್ಲ ಬೀಜ ಎಲ್ಲ ಉದುರಿ ಹೋಗಿಬಿಟ್ಟೋಗತ್ತೆ. ಉಡ್ಡಿ ಆಗಿ ಆಗಿ ಉದ್ರ್ಯಾವ್ರಿ, ಆಗ ಉದ್ರ್ಯಾವ್ರಿ, ಮಂಕು ರೋಗನು ಸೇರಿ ಬಿಟ್ಟೈತ್ರಿ. ಏನೋ ರೈತರಿಗೆ ಏನೋ ಸವಲತ್ತು ಸಿಗಲ್ರಿ ಇದಕ್ಕೆ. ಏನು ಪರಿಹಾರನೇ ಇಲ್ರಿ. ಎಲ್ಲ ನಾಶ ಆಗಕ್ಕಿಂತವ್ ಎಲ್ಲ ಒಂದು ಬೆಳೆನೂ ಚೆನ್ನಾಗಿಲ್ರಿ ಈ ವರ್ಷ. ಮಳೆಲಿಂದ ಭಾಳ ಆತಂಕ ರೀ. ಮಳೆ ಆಗಿನ ಬರಗಾಲ ನಮ್ಗೆ.
Sharanappa Bachalapur, News 18 Koppal.